ನಮಸ್ಕಾರ.
ನಮಸ್ಕಾರ. ಇವತ್ತು ಹೊನ್ನಾಳಿ ತಾಲೂಕು ಬಂಜಾರ ಸಂಘ ವತಿಯಿಂದ ನಾವು ಸಭೆಯನ್ನು ಕರೆದಿದ್ವಿ. ಉದ್ದೇಶ ಮತ್ತು ನಿರ್ಣಯಗಳು ಇಷ್ಟೇ. ಇದರ ನಿರ್ಣಯ ಏನಪ್ಪ ಅಂತ ಹೇಳಿದರೆ, ಮೊದಲನೆಯದಾಗಿ ಒಂದು ನಿಮ್ಮ ಮಾಧ್ಯಮದಲ್ಲೇ ಬಂದಿರತಕ್ಕಂಥ ವಿಷಯವನ್ನು ಖಂಡಿಸೋದಕ್ಕೆ, ಎರಡನೇದು ಸ್ಪಷ್ಟೀಕರಣವನ್ನು ಕೇಳೋದಕ್ಕೆ, ಮೂರನೆಯದು ನಮ್ಮ ಸಂಘ ಈಗೇನು ಈ ಹಿಂದೆ ಮಾಡಿರ್ತಕ್ಕಂಥ ಕೆಲಸಗಳನ್ನು ಸಮಾಜದ ಮುಂದೆ ಇಡಬೇಕಾಗಿತ್ತು. ಹಾಗಾಗಿ ಪ್ರತಿಯೊಂದು ಕೆಲಸದ ಕಾರ್ಯಕ್ರಮಗಳ ಬಗ್ಗೆ ವಿವರಣೆಯನ್ನು ನೀಡಬೇಕಾಗಿತ್ತು. ಆ ವಿಚಾರವಾಗಿ ಇವತ್ತು ಸಭೆಯನ್ನು ಕರೆದಿದ್ವಿ.
ಆ ಸಭೆಯಲ್ಲಿ ಯಾವ್ಯಾವ ನಿರ್ಣಯಗಳನ್ನ ಕೈಗೊಳ್ಳುವಂಥದ್ದು ತಾವುಗಳು ಮಾಡಿದ್ರಿ ಅನ್ನೋದು?
ನಿರ್ಣಯ ನಾವು ಏನು ತೊಗೊಂಡಿದ್ವಿಪ್ಪ ಅಂತ ಹೇಳಿದರೆ, ಮೊದಲನೆಯದಾಗಿ ಈ ಸಂಘವನ್ನು ಬಲಪಡಿಸುವ ಉದ್ದೇಶ. ಹಂಗಂತ ಹೇಳಿದರೆ ಪ್ರತಿ ತಾಂಡಗಳಲ್ಲಿ ಗ್ರಾಮ ಘಟಕಗಳನ್ನು ಮಾಡಬೇಕು ಅನ್ನೋದು ಮೊದಲನೆಯದಾಗಿ ನಿರ್ಣಯವನ್ನು ತಗೊಂಡಿದ್ವಿ. ಆಮೇಲೆ ಏನು ಸೇವಾಲಾಲ್ ವೃತ್ತವನ್ನು ಸರ್ಕಾರದಿಂದ ಆದೇಶ ಮಾಡ್ಕೊಂಡು ಬಂದಿದ್ದೀವಿ. ಸರ್ಕಾರದ ಆದೇಶದ ಪ್ರಕಾರ ಈಗ ಸೇವಾಲಾಲ್ ಸರ್ಕಲ್ನಲ್ಲಿ ಸೇವಾಲಾಲ್ ಮಹಾರಾಜರ ಒಂದು ಕಂಚಿನ ಪ್ರತಿಮೆಯನ್ನು ಮಾಡಬೇಕು ಮತ್ತು ಸೇವಾಲಾಲ್ ಉದ್ಯಾನವನವನ್ನು ಏನು ನಾವು ಈಗಾಗಲೇ ಅಲ್ಲಿ ಬೋರ್ಡನ್ನು ಹಾಕಿದ್ದೀವಿ, ಅದನ್ನು ಉದ್ಯಾನವನವನ್ನು ಮಾಡೋ ಅದೊಂದು ನಿರ್ಣಯವನ್ನು ತೊಗೊಂಡಿದ್ದೀವಿ. ಮೂರನೇದಾಗಿ ಸಮಾಜಕ್ಕೆ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕು. ಆ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಸಮಾಜಕ್ಕೆ ಒಂದು ನಿವೇಶನವನ್ನು ಸರ್ಕಾರದಿಂದ ಪಡೀಬೇಕು ಅನ್ನೋದು ಉದ್ದೇಶದಿಂದ ಇವತ್ತು ಈ ನಿರ್ಣಯಗಳನ್ನು ತೊಗೊಂಡಿದ್ದೀವಿ.
ಯಾವುದೇ ಸರ್ಕಾರಗಳು ತಮ್ಮ ಸಮುದಾಯಕ್ಕೆ ನಿವೇಶನಗಳನ್ನು ಕೊಡುವುದು ಮೋಸ್ಟ್ಲಿ ತಡವಾಗ್ಬೋದೋ ಏನೋ, ಆದರೆ ನಿಮ್ಮ ಸಮುದಾಯವು ಯಾವುದೇ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕಾದ್ರೆ, ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಮೋಸ್ಟ್ಲಿ ನಿಮಗೆ ಅವಶ್ಯಕತೆ ಇದೆ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಈ ತಾಲೂಕಿನಲ್ಲಿ 26,000 ಏನು ನಿಮ್ಮ ಲಂಬಾಣಿ ಸಮುದಾಯ ಏನಿದೆ ಅಂದ್ರೆ ಕುರುಬಾಸ್ ಇರ್ಬೋದು, ಲಿಂಗಾಯತ್ ಬಿಟ್ರೆ ಲಂಬಾಣಿ ಸಮಾಜ ಏನು ಮೆಜಾರಿಟಿ ಅಂತಂದು ನಮ್ಮ 22 ತಾಂಡುಗಳು ಇದಾವಂತ ಏನು ಹೇಳ್ತೀರಿ. ಕೆಲವೊಂದು ಧಾರ್ಮಿಕ ಕಾರ್ಯಗಳನ್ನ, ಸಮಾಜಮುಖಿ ಕಾರ್ಯಗಳನ್ನ ಮಾಡಬೇಕಾದ್ರೆ ಮೋಸ್ಟ್ಲಿ ಅನಿವಾರ್ಯವಾಗಿ ಅರ್ಜೆಂಟ್ ಸಮುದಾಯ ಭವನ ಬೇಕು ಅಂತ ಹೇಳಿ ನಿಮ್ಮ ಸಮಾಜದವರು ಮಾತಾಡ್ತಾ ಇದ್ದು, ಸರ್ಕಾರದ ಅನುದಾನಗಳನ್ನು ಬೇಕಾದ್ರೆ ತೆಗೆದುಕೊಳ್ಳಿ, ಸರ್ಕಾರದಿಂದ ಸಮುದಾಯ ಭವನಗಳು ಕೂಡ ಹಾಕ್ಕೊಳ್ಳಿ. ಆದರೆ ತುರ್ತಾಗಿ ಬಡ ವರ್ಗದವರು ಇದ್ದೀರಿ, ಬಹಳ ಕಷ್ಟ ರೇಖೆಯಲ್ಲಿ ಇರುವಂಥ ನಿಮ್ಮ ಸಮುದಾಯ. ಕೆಲವೊಂದು ಶ್ರೀಮಂತರಿದ್ದಾರೆ, ಅದ್ರ ಬಗ್ಗೆ ಏನು ಅಲ್ಲುಗಳಲ್ಲ. ಆದರೆ ಪಾಪ ಬಡತನ ರೇಖೆ ಇರೋದು, ಕೆಲವೊಂದು ಮದುವೆ ಮಾಡುವಂಥದ್ದು, ಮುಂಜೆ ಮಾಡುವಂಥದ್ದು ಸ್ಥಿತಿ ನಿರ್ಮಾಣವಾಗ್ತದೆ ಈ ಸಮಾಜದಲ್ಲಿ. ಅದಕ್ಕೆ ಆದಷ್ಟು ಬೇಗ ಏನಂದ್ರೆ ಸಮಾಜಕ್ಕೆ ಅಂದರೆ ಸಮುದಾಯ ಭವನವನ್ನು ತಕ್ಷಣವನ್ನ ನಿರ್ಮಾಣ ಮಾಡುವಂಥದ್ದು ಯಾಕೆ ಮಾಡಬಾರ್ದು ನಿಮ್ಮ ಸಮಾಜದವರು ಬಾಂಧವರು ಮುಖಂಡರು ಸೇರಿ ಅಂತ?
ಈಗ ನೀವೇ ಹೇಳ್ದಂಗೆ, ಮಾಧ್ಯಮದವರ ಗಮನಕ್ಕೆ ಬಂದಂಗೆ 25ರಿಂದ 26 ಸಾವಿರ ಮತದಾರರು ಈ ತಾಲೂಕಲ್ಲಿ ನಿರ್ಣಾಯಕ ಮತದಾರರುಗಳು ಇದ್ದೀವಿ. ಹಾಗಾಗಿ ಈ ಹಿಂದಿನ ಸರ್ಕಾರಗಳು, ಈಗಿನ ಸರ್ಕಾರಗಳು, ಇದ್ರ ಹಿಂದೆ ಬಂದಿರತಕ್ಕಂಥ ಸರ್ಕಾರಗಳು ಎಲ್ಲರೂ ಕೂಡ ಈ ಸಮಾಜವನ್ನು ಕೇವಲ ವೋಟ್ ಬ್ಯಾಂಕಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಸಮಾಜಕ್ಕೆ ನೆನಪಿಡುವಂಥ ಕೆಲಸಗಳು ಯಾವ ಸರ್ಕಾರವೂ ಕೂಡ ಮಾಡಿಲ್ಲ. ಹಾಗಾಗಿ ಹೊನ್ನಾಳಿ ತಾಲೂಕು ರಾಜ್ಯದ ಕೇಂದ್ರ ಸ್ಥಾನ ಇದು. ಯಾಕೆ ಅಂತ ಹೇಳಿದರೆ ಇಲ್ಲಿ ಹೊನ್ನಾಳಿ ಸೇವಾಲಾಲ್ ಜನ್ಮಸ್ಥಳ ಇದೆ. ಹಾಗಾಗಿ ಇಲ್ಲಿ ಒಂದು ನಿವೇಶನದ ಅವಶ್ಯಕತೆ ಇದೆ. ಹಾಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ, ನಮ್ಮ ಸರ್ಕಾರಕ್ಕೆ ಭಾರಿ ಅವಶ್ಯಕತೆ ಇರ್ತಕ್ಕಂಥ ಒಂದು ಸಮುದಾಯ ಭವನಕ್ಕೆ ನಿವೇಶನವನ್ನು ಮಂಜೂರಾತಿಯನ್ನು ಮಾಡಿಕೊಳ್ಳೇಬೇಕು ಅಂತೇಳಿ ನಾವು ಈ ಈ ನಿರ್ಣಯವನ್ನು ಸರ್ಕಾರದ ಮೇಲೆ ಒತ್ತಡ ಹಾಕೋದಕ್ಕೆ ತಗೊಂಡಿದ್ದೀವಿ. ಮುಂದೆ ಈ ಸಮಾಜದ ನಿವೇಶನಕ್ಕೋಸ್ಕರ ನಾವು ಹಳ್ಳಿ ಹಳ್ಳಿ, ನಮ್ಮ ತಾಂಡ ತಾಂಡಗಳಲ್ಲೂ ಕೂಡ ಹೋಗಿ ಮನವಿಯನ್ನು ಮಾಡ್ತೀವಿ. ಯಾರು ನಮ್ಮನ್ನು ಸರ್ಕಾರದಿಂದ ನಿವೇಶನವನ್ನು ಕೊಡಿಸ್ತಾರೋ, ಯಾರು ಸಮಾಜದ ಪರವಾಗಿ ಇರ್ತಾರೋ ಅವರ ಜೊತೆಗೆ ಈ ಸಮಾಜ ನಿಲ್ಲುತ್ತೆ ಅಂತ ಹೇಳಿ ನಾವು ಈ ಒಂದು ನಿರ್ಣಯವನ್ನು ತಗೊಂಡಿದ್ವಿ. ನಮಗೆ ನಿವೇಶನದ ಭಾರಿ ಜರೂರಿದೆ, ಅವಶ್ಯಕತೆಯೂ ಕೂಡ ಇದೆ. ನಾನು ಹೊನ್ನಾಳಿ ತಾಲೂಕು ಬಂಜಾರ ಸಂಘದ ಅಧ್ಯಕ್ಷನಾಗಿ ಮಾನ್ಯ ರುದ್ರ ನಾಯ್ಕರವರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ತಾಂಡಗಳಲ್ಲಿ ನೀನು ಹೋಗಿ ಯಾವ ನಾಯಕ ಡಾವ್ ಕಾರಬಾರಿಗಳು ನಮ್ಮ ಯಜಮಾನ್ರುಗಳಿಗೆ ಬೆಲೆ ಇಲ್ಲ ಅಂತೇಳಿ ನಿನ್ನ ಹತ್ರ ಹೇಳಿರೋರು ಯಾರಪ್ಪ? ನಮ್ಮ ಪ್ರತಿ ತಾಂಡಗಳಲ್ಲಿ ಅವರೇ ತೀರ್ಮಾನಗಾರರು, ಅವರೇ, ಅವ್ರು ಏನು ಹೇಳ್ತಾರೆ ಅವರೇ ಜಡ್ಜ್ಗಳು ನಮಗೆ, ಗೊತ್ತಾಯ್ತಾ? ಇಂಥ ಮನಸ್ಥಿತಿ ಮೊನ್ನೆ ಗವಾಯಿ ಮೇಲೆ ಆಗಿರ್ತಕ್ಕಂಥ ವ್ಯವಸ್ಥೆನೇ ರುದ್ರನಾಯಕ್ ಅಂತರ ಮನಸ್ಥಿತಿ ಕೂಡ ಒಂದೇ. ಯಾವ ಯಾವ ಊರಲ್ಲಿ, ನಮ್ಮ ತಾಂಡಗಳಲ್ಲಿ ನಾಯಕ್ ಡಾವ್ ಕಾರ್ಬಾರಿಗಳ ಮಾತುಗಳನ್ನು ಅಲ್ಲಗಳೆಯುವ ಪ್ರಶ್ನೆನೇ ಇಲ್ಲ. ಅವರು ಇಲ್ಲದೇನೆ ನಮ್ಮ ಊರುಗಳಲ್ಲಿ ಒಂದು ಕಾರ್ಯಕ್ರಮನೂ ನಡೆಯೋದಿಲ್ಲ. ಅವ್ರ ಮಾತಿಲ್ದೇನೆ ಒಂದು ತೀರ್ಮಾನಗಳು ಕೂಡ ಆಗೋದಿಲ್ಲ. ಹಾಗಾಗಿ ಇಂಥವ್ರು ಈಗ ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ, ನಾಯಕ್ ಡಾವ್ ಕಾರಬಾರಿಗಳಿಗೆ ತಾಂಡಗಳಲ್ಲಿ ಮರ್ಯಾದೆ ಇಲ್ಲ ಅಂತೇಳಿ ಈತ ಹೇಳ್ತಾ ಇದ್ದಾನೆ. ಆತಗೆ ನಮ್ಮ ತಾಂಡದ ಸಂಪರ್ಕ ಬಹಳ ಕಮ್ಮಿ. ಹಾಗಾಗಿ ಆತ ಬುದ್ಧಿಭ್ರಮೆಯಿಂದ ಈತ ಮಾತಾಡಿದ್ದಾನೆ. ದಯವಿಟ್ಟು ಅದನ್ನು ತಾಂಡದ ನಾಯಕ್ ಡಾವ್ ಕಾರ್ಬಾರಿಗಳಲ್ಲಿ ಕ್ಷಮೆ ಯಾಚಿಸಬೇಕು. ಆತ ಒಂದು ಶಾಲು, ಒಂದು ಹೂವಿನ ಹಾರ ಹಾಕಿದ ತಕ್ಷಣ ಅವ್ರಿಗೆ ಗೌರವ ಬರೋದಿಲ್ಲ. ನಮ್ಮ ತಾಂಡಗಳಲ್ಲಿ ಅವರು ಎಲ್ಲರೂ ಕೂಡ ಗೌರವ ಇಟ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಎಲ್ಲ ತಾಂಡಗಳು ನಡೀತಾ ಇರೋದು. ಸರ್, ನಾವು ಈಗೇನು ಸರ್ಕಾರ ಮೀಸಲಾತಿ ವರ್ಗೀಕರಣ ಮಾಡಿದೆ, ಅದಕ್ಕೆ ಬಂಜಾರ ಸಮಾಜ, ಬಂಜಾರ, ಬೋವಿ, ಕೊರಚ, ಕೊರಮ ಈ ಸಮುದಾಯಗಳು ಅದಕ್ಕೆ ವಿರೋಧವಿದ್ದೀವಿ, ವಿರೋಧನೂ ವ್ಯಕ್ತಪಡಿಸ್ತಾ ಇದ್ದೀವಿ. ಇಲ್ಲೂ ಸ್ಟಿಲ್ ಟುಡೇ ಕೂಡ, ಈಗಲೂ ಕೂಡ ನಾವು ಸ್ಟ್ರೈಕ್ಗಳನ್ನು, ಪ್ರತಿಭಟನೆಗಳನ್ನು ಮಾಡ್ತಾಯಿದ್ದೀವಿ. ಆದರೆ ಈಗ ಅಧಿಕಾರದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಮುಖ್ಯಸ್ಥರಾಗಿರ್ತಕ್ಕಂಥ ರುದ್ರಪ್ಪ ಲಮಾಣಿಯವರಿಗೂ ಹಾಗೂ ತಾಂಡಾಭಿವೃದ್ಧಿ ನಿಗಮದಾಗಿರ್ತಕ್ಕಂಥ ಜಯದೇವ ನಾಯಕರು ಈ ಸಮಾಜ ಅವರಿಂದ ಒಂದು ಸ್ಪಷ್ಟೀಕರಣವನ್ನು ನಿರೀಕ್ಷೆ ಮಾಡ್ತಾ ಇದೆ. ಈ ಏನು ವರ್ಗೀಕರಣ ಮಾಡಿರೋದನ್ನು, ಈ ಸಮಾಜಕ್ಕೆ ಆಗಿರೋ ಅನ್ಯಾಯವನ್ನು ತಾವು ಒಪ್ಕೊಂಡಿದ್ದೀರಾ? ತಾವು ಒಪ್ಕೊಂಡಿದ್ರೆ ಜನರ ಎದುರಿಗೆ ಯಾಕೆ ನೀವು ಸ್ಪಷ್ಟೀಕರಣ ನೀಡ್ತಾ ಇಲ್ಲ? ಇದು ಏನಪ್ಪ ಅಂತ ಹೇಳಿದ್ರೆ, ಇಂಥ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡ್ಕೊತ ಜನರಿಗೆ ಇಂಟೆಲಿಜೆನ್ಸಿಯಾಗಿ ಇದನ್ನು ಒಪ್ಕೋಬೇಕು ಅಂತೇಳಿ ಮನವರಿಕೆ ಮಾಡುವಂಥ ಕೆಲಸಗಳು ಮಾನ್ಯ ರುದ್ರಪ್ಪ ಲಮಾಣಿಯವರಾಗಲಿ ಅಥವಾ ಜಯದೇವ ನಾಯಕರವರು ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಒಪ್ಪುವಂಥ ವಿಷಯನೇ ಇಲ್ಲ. ನೀವು ಹೊನ್ನಾಳಿ ತಾಲೂಕಿಗೆ ಬರೋಕ್ಕಿಂತ, ಈ ಕಾರ್ಯಕ್ರಮಕ್ಕೆ ಬರೋಕ್ಕಿಂತ ಮುಂಚೆ ಈ ಸಮಾಜಕ್ಕೆ ನಿಮ್ಮ ಸ್ಪಷ್ಟೀಕರಣವನ್ನು ನೀಡಬೇಕು ಅಂತೇಳಿ ಹೊನ್ನಾಳಿ ತಾಲೂಕು ಬಂಜಾರ ಸಂಘದಿಂದ ನಾವು ಎಲ್ಲರೂ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಯಾವುದಕ್ಕೆ ಸ್ಪಷ್ಟೀಕರಣ ಕೊಡಬೇಕು?
ಮೀಸಲಾತಿ ಈ ವರ್ಗೀಕರಣ ಸರಿ ಇದೆಯೋ, ಒಪ್ಕೊಂಡಿದ್ದೀವಿ ನಾವು ಅಂತೇಳಿ ಆದರೂ ಕೊಡಬೇಕು ಒಂದು, ಇಲ್ಲ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತನಾದರೂ ಹೇಳಬೇಕು ಒಂದು. ಅದಕ್ಕೆ ಅವ್ರು ಸ್ಪಷ್ಟೀಕರಣ ಕೊಡಲೇಬೇಕಲ್ಲ.
ರಾಜ್ಯ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಆದ ನಂತರ ಮೀಸಲಾತಿ ವಿಚಾರಗಳನ್ನ ಎಲ್ಲ ವರ್ಗೀಕರಣೆ ಮಾಡಿದ್ರು ಸಹ ಈಗ ಹೆಂಗೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ ಏನು ಅಂತ.
ಅಲ್ಲ, ಮುಂದೆ ಈಗ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿಯನ್ನು ನಡೀತಾ ಇದೆ. ಈಗ ಅವರು ವರ್ಗೀಕರಣ ಮಾಡಿರೋದು ಜಾತಿಯ ಜನಸಂಖ್ಯೆ ಅನುಗುಣವಾಗಿ ನಾವು ವರ್ಗೀಕರಣ ಮಾಡಿದ್ದೀವಿ ಅಂತೇಳಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಈಗ ಜನಸಂಖ್ಯೆ ಜಾಸ್ತಿ ಆದರೆ ಮತ್ತು ಈಗ ನಡೀತಾ ಇರೋ ಜಾತಿ ಗಣತಿಗೂ ನಾಳೆ ಕೇಂದ್ರ ಸರ್ಕಾರ ನಡೆಸೋ ಜಾತಿ ಗಣತಿಗೂ ಅದರಲ್ಲಿ ಹೆಚ್ಚಿನ ಸಂಖ್ಯೆ ಬಂತು ಅಂತ ಹೇಳಿದ್ರೆ ಅವಕಾಶ ಇದೆ ನಮಗೆ, ಹೌದ್ರಾ? ಆ ಅವಕಾಶನ ನಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿದರೆ ಇವ್ರು ಏನು ಈ ಸಮಾಜದ ಧುರೀಣರು, ಈ ಸಮಾಜನ ನಾವು ಈ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ನಮ್ಮ ಸಮಾಜದ ನಿರ್ಣಾಯಕರು ಏನು ಆಗಿದ್ದಾರೆ, ಅವರೇ ಇಂಟೆಲಿಜೆನ್ಸಿಯಾಗಿ ಇವರು ಈ ವಾಮ ಮಾರ್ಗದಲ್ಲಿ ಜನರನ್ನು ಒಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಸಮಾಜದ ಜನ ಭಾಳ ಬುದ್ಧಿವಂತರಿದ್ದಾರೆ, ನಿಮ್ಮನ್ನು ನಂಬಿದ್ರು. ಆದರೆ ನೀವು ಇದನ್ನು ತಪ್ಪು ಮಾಡ್ತಾ ಇದ್ದೀರಿ. ಹಾಗಾಗಿ ಈ ಜನಸಂಖ್ಯೆ ಅನುಗುಣವಾಗಿ ಮತ್ತು ಈ ಸಮಾಜ ಏನು ಸರ್ಕಾರ ವರ್ಗೀಕರಣ ಮಾಡಿದೆ ಅದಕ್ಕೆ ನಾವು ಒಪ್ಕೊಳಕ್ಕೆ ತಯಾರಿಲ್ಲ. ನಿಮ್ಮ ಸ್ಪಷ್ಟೀಕರಣವನ್ನು ನೀಡಿ ಈ ತಾಲೂಕಿಗೆ ನೀವು ಬರಬೇಕು ಅಂತೇಳಿ ನಾವು ಅವರಿಗೆ ಕೇಳ್ಕೊಳ್ತಾ ಇದ್ವಿ, ಎಚ್ಚರಿಕೆಯ ಮುಖಾಂತರ ಕೇಳ್ತಾ ಇದ್ವಿ.